GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಎಲ್ಲ ಸಮಾಜದವರು ನಿಮಗೆ ಸಹಕಾರ ಕೊಡ್ತಾರೆ.
ಎಲ್ಲ ಸಮಾಜದವ್ರು ಅಂದರೆ ಈ ಜಾಗದಲ್ಲಿ 3 ಸಾರಿ ಇದು ಮೂರನೇದು ಪ್ರೋಗ್ರಾಮ್ ನಮ್ಮದು Ijthema.
ಹಾಂ ಹಾಂ ಹಾಂ
ಇದರಲ್ಲಿ ನಮ್ಮದು ಒಬ್ರದ್ದು ಯೂಸುಫ್ ಬೈ ಅಂತೇಳಿ ಅವ್ರದ್ದೊಂದು ಸ್ವಲ್ಪ ಇಲ್ಲಿ ಜಾಗ ಇದೆ.
ಹಾಂ
ಎಂಟು ಜನರ ಜಾಗ ಇಲ್ಲಿ.
ಹಾಂ
ಎಲ್ಲ ಬೇರೆ ಸಮಾಜದವರು ಅವ್ರು ಭಾಳ ನಮಗೆ ಸಹಕಾರ ಕೊಟ್ಟರು.
ಹಾಂ
ಅವರಿಗೆಲ್ಲ ಅವ್ರ ಆರೋಗ್ಯದಲ್ಲಿ ಅವ್ರ ಕುಟುಂಬದಲ್ಲಿ ಎಲ್ಲ ಶಾಂತಿ ನೆಮ್ಮದಿ ಅವರಿಗೆ ದಯಪಾಲಿಸಲಿ ಅಂತೇಳಿ ನಾವು ಅವ್ರಿಗೂ ನಾವು ಬೇಡ್ಕೊಂತೀವಿ.
ಶಾಂತಿ ಕೊಳ್ಳಿ, ಶಾಂತಿ ನೆಮ್ಮದಿ ಕೊಳ್ಳಿ ದೇವರು ಪರಮ ದುವಾ ಮಾಡಿ.
ಭಾಳ ನಮಗೆ ಈ ಒಂದು 8 ಜನರು ಅವರು ನಮ್ಮ ಗೌಡ್ರದ್ದು ಇದೆ, ನಿಮ್ಮಣ್ಣವ್ರದ್ದು ಇದೆ, ಆಮೇಲೆ UK ಕೊಟ್ರೇಶ್ನವ್ರದ್ದು ಇದೆ.
ಹಾಂ ಹೇಳಿ.
ನಮ್ಮ ಈಗ ನಮ್ಮ ಮಾಜಿ MLA ಆಗಿರ್ತಕ್ಕಂಥ ಹಾಲಿ ಅಧ್ಯಕ್ಷರು ಭೀಮಾನಾಯಕರ ಜಾಗ ಇದೆ.
ಹಾಂ ಹಾಂ
ಮತ್ತು ಅವ್ರ ಕಿಸ್ಕ ಜಾಗ ಯೂಸುಫ್ UK ಕೊಟ್ರೇಶ್ನವ್ರ ಜಾಗ ಇದೆ. ಅವ್ರು ಎಲ್ಲರೂ ನೋಡ್ಬೇಕಂದ್ರೆ ನಮ್ಮ ಅಣ್ಣ ತಮ್ಮ ಗೌಡ್ರದ್ದು ಕೂಡ 4 ಗೌಡ್ರು ಅವರು.
ಗೌಡ್ರದ್ದು ಜಾಗ ಇದೆ ಅಲ್ಲ ಸರ್? ಇವರೆಲ್ಲರೂ ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ನಮ್ಮ
ಬಹಳ ಸಹಕಾರ ಕೊಡ್ತಾರೆ ಎಲ್ಲರೂ.
ಅಣ್ಣ ತಮ್ಮಿಗೆನ ಜಾಸ್ತಿ ಆಗಿ ನಮಗೆ ಅವರು ಸಹಕರಿಸ್ತಾರೆ.
ಹಾಂ ಹಾಂ ಸಹಕಾರ ಕೊಡ್ತಾರೆ.
ಪವಿತ್ರವಾದ ಹೆಸರಿನಲ್ಲಿ ಧಾರ್ಮಿಕ ಧರ್ಮದ ಬಗ್ಗೆ, ನಮ್ಮ ಇಸ್ಲಾಂ ಧರ್ಮದ ಬಗ್ಗೆ ನಾವು ಬಂದಿರತಕ್ಕಂಥ ಉದ್ದೇಶ ಏನಿಲ್ಲಿ, ನಾವು ಯಾವ ರೀತಿ ನಡ್ಕೋಬೇಕಿರಲಿ, ಯಾವ ರೀತಿ ಇರಬೇಕು ಮನುಷ್ಯನಾಗಿ, ಮನುಷ್ಯನ ಮೇಲಿರ್ತಕ್ಕಂಥ ಹಕ್ಕುಗಳು ಯಾವ ರೀತಿ ನಾವು ಪ್ರೀತಿ ಪ್ರೇಮ, ನಮ್ಮ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನುಡಿಗಳನ್ನು ಏನು ನುಡಿದಿದ್ದಾರೆ ಅದನ್ನು ನಮ್ಮ ಜೀವಮಾನದಲ್ಲಿ ಉದ್ದೇಶಪೂರ್ವಕವಾಗಿ ಅದನ್ನು ಅಳವಡಿಸಿಕೊಂಡು ನಮ್ಮ ಜೀವನ ಬದಲಾವಣೆ ಮಾಡಿಕೊಂಡು ನಾವು ಒಳ್ಳೆತನ ನಮ್ಮಲ್ಲಿ ಮತ್ತು ನಮ್ಮ ಜನಗಳಲ್ಲಿ ಎಲ್ಲರಲ್ಲಿ ಪ್ರೀತಿ ಪ್ರೇಮ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯಾವ ರೀತಿ ಪಾಠ ಹೇಳಿ ಹೋಗಿದ್ದಾರೆ ಅದರ ಪ್ರಕಾರ ನಡ್ಕೊಂಡು ಬೇರೆಯವರು ಕೂಡ ಆ ಪಾಠ ನಾವು ಹೇಳ್ಬೇಕಂತಕ್ಕಂಥ ಇಷ್ಟದಲ್ಲಿ ಒಂದು ಅಭಿಪ್ರಾಯ ಪಟ್ಟು ಎಲ್ಲರ ಜೀವನದಲ್ಲಿ ಇಸ್ಲಾಂ ಧರ್ಮ ಬರಲಿ, ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಅನುಕೂಲವಾಗಿ ಜೀವನ ಮಾಡ್ಕೊಂಡು ಹೋಗಲಿ.
ಹಾಂ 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 ಹಾಂ
ಇದು ಜೀವನ ಶಾಶ್ವತ ಅಲ್ಲ. ಪ್ರೀತಿ ಪ್ರೇಮ ವಿಶ್ವಾಸ ಬಾಂಧವ್ಯ ಭಾಳ ವಿಶ್ವಾಸ ಅಂತಕ್ಕಂಥದ್ದನ್ನು ನಾವು ಇದನ್ನು ಜನಗಳಿಗೆ ನಾವು ಕಷ್ಟಪಟ್ಟು ಎಲ್ಲ ನಮ್ಮ ತಾಲೂಕಿನ ಜನ, ಆಮೇಲೆ 8 ತಾಲೂಕಿನ ಜನ ಇದ್ದಾರಲ್ಲ, ಅವ್ರ ಬಗ್ಗೆ ತಿಳುವಳಿಕೆ, ಧರ್ಮದ ಬಗ್ಗೆ ಒಳ್ಳೆಯ ನುಡಿಯನ್ನು ಹೇಳಿ ನಾವು ಈ ಧಾರ್ಮಿಕ ಇಸ್ಲಾಂ ಅಂತಕ್ಕಂಥ ಹೆಸರಿನಲ್ಲಿ ಅವ್ರನ್ನ.
तो सहाबा अंबिया अलैहिस्सलाम आखिरत की फिक्रों के बारे में इतना डरते इतना डरते कि रातों की नींद उड़ जाती थी। मेरे दोस्तों, अपनी जिंदगी बनाओ, जिंदगी का कोई भरोसा नहीं है। एक ये जहां है, एक वो जहां है, दरमियान में फासला कितना है? बस एक सांस का है। सांस है तो ये जहां, सांस रुक गई तो वो जहां, वो सांस कब रुकेगी? अल्लाह अल्लाह आपकी उम्र बरकत दे। ईमान वाला मोमिन कभी मौत से डरता नहीं है, बल्कि मौत को याद करता है, मौत को याद करता है। अल्लाह पता नहीं जिंदगी का बड़ा हिस्सा नाफरमानी में गुजर गया, अब जिंदगी का हिस्सा बाकी है। अल्लाह इन जिंदगी के हिस्से में अपने गुनाहों से याद करके अल्लाह मैं तुझे माफी मांगता हूँ।
ನಿಮ್ಮ ಹೆಸರು ಹೇಳ್ರಿ?
ನಮ್ಮ ಹೆಸರು ಮೊಹಮ್ಮದ್ ಇಕ್ಬಾಲ್ ಸಾಬ್ ಅಂತ.
ಮೊಹಮ್ಮದ್ ಇಕ್ಬಾಲ್ ಅಂತೇಳಿ. ಇವತ್ತೊಂದು ಧಾರ್ಮಿಕ ಸಮಾವೇಶ ಮಾಡ್ತಾ ಇದ್ದಾರಲ್ಲ, ಏನು ವಿಷಯ ಇದು?
ಅದು ವಿಶ್ವ ಶಾಂತಿ ಸಲುವಾಗಿ ಒಂದು ಇಸ್ಲಾಂ ಧರ್ಮದ ತಬ್ಲೀಗ್ ಜಮಾತಿನ ಧಾರ್ಮಿಕ ಸಮ್ಮೇಳನ ಮಾಡ್ತಾರೆ.
ಹಾಂ ಹಾಂ ಧಾರ್ಮಿಕ ಸಮ್ಮೇಳನ.
ಧಾರ್ಮಿಕ ಸಮ್ಮೇಳನ.
ಇಲ್ಲಿ ಏನೇನು ಮಾಡ್ತೀರಾ?
ಇಲ್ಲಿ ನಾವು 2 ದಿನದ ಪ್ರೋಗ್ರಾಮ್ ಇದೆ.
ಹಾಂ
ಅದರಲ್ಲಿ ಇವತ್ತು ಮೊದಲನೇ ದಿನ. ಇವತ್ತು ಈಗ ನಾವು 11-12 ಗಂಟೆಲಿಂದ ಜನರು ಬರ್ತಾರೆ.
ಹಾಂ ಹಾಂ
ಎಲ್ಲ ನಮ್ಮ vijayanagara ಜಿಲ್ಲೆಯಿಂದ ಒಂದು 8 ತಾಲೂಕಿನ ಜನರು ಇಲ್ಲಿ ಸೇರ್ತಾರೆ.
ಹಾಂ 8 ತಾಲೂಕು ಜನ.
8 ತಾಲೂಕು.
ಯಾವ್ಯಾವ ತಾಲೂಕುಗಳು ಬರ್ತವೆ?
ಇಲ್ಲಿಂದ ನಮ್ಮ ಹಡಗಲಿ ತಾಲೂಕು, ಹಗರಿಬೊಮ್ಮನಹಳ್ಳಿ, ಇಲ್ಲಿ ಕೊಟ್ಟೂರು, ಸ್ವಲ್ಪ ಮಟ್ಟದಲ್ಲಿ ಕೂಡ್ಲಿಗೇರು, ಮತ್ತು ಹೊಸಪೇಟೆ, ಇಲ್ಲಿ ಕಂಪ್ಲಿ ಭಾಗದ ಜನರು
ಹಾಂ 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 ಹಡಗಲಿ ಒಂದ್ಸಲ ಬರ್ತಾರೆ.
ಇಷ್ಟು ಗಂಗಾವತಿ ಸನಿಹ ಸನಿಹಕ್ಕೆ ಬರ್ತಾರೆ.
ಹಾಂ ಹಾಂ ಸುಮಾರು ಎಷ್ಟು ಜನ ಸೇರೋ ನಿರೀಕ್ಷೆ ಐತೆ?
ನಮ್ಮದು ಒಂದು ನಾವು ಈಗ ಯೂನಿಟ್ ಮಾಡಿರೋದು ಒಂದು 4,000 ಜನರು.
4,000 ಜನಕ್ಕೆ.
ಅದು 1,000 ಹೆಚ್ಚಿನೂ 2,000 ಹೆಚ್ಚಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು.
ಹಾಂ, ಹೌದಾ? ಈಗ ಯಾರು ಮೌಲ್ಯ ಸಾಹೇಬ್ಗಳು ಯಾರಾದರೂ ಬರ್ತಾರಾ?
ನಮ್ಮ ಎಲ್ಲ ನಾವು vijayanagara ಜಿಲ್ಲೆದವರು ಮಾಡ್ಕೊಂತೀವಿ.
ಹ್ಞೂ
ನಾವು ಭಾಳ ಇದರಲ್ಲಿ ಭಾಳ ಮಸೀದಿಗಳದ, ಭಾಳ ಊರು ಇದೆ.
ಹಾಂ
ಅದರಲ್ಲಿ ಸ್ವಲ್ಪ ಯಾರು ನೋಡ್ಕೊಂಡಿರ್ತಕ್ಕಂಥ ನಮ್ಮ ಇವ್ರುಗಳನ್ನ ಕರೆಸಿಂದೆ ಇವತ್ತು ಮಧ್ಯಾಹ್ನದಿಂದ ಆಗ್ತದೆ.
ಹಾಂ ಇವತ್ತು ಆಗ್ತದೆ
ಇಲ್ಲಿ ಲೋಕಲ್ನಾರು ಮಾಡ್ಕೊಂತೀವಿ.
ಮಧ್ಯಾಹ್ನದಿಂದ. ನಾಳೆ ಏನಾದರೂ ಬೇರೆ ಕಡೆಯಿಂದ ಯಾರಾದರೂ ಮೌಲ್ಯ ಸಾಹೇಬ್ರು ಬರ್ತಾರಾ?
ಬೇರೆ ಕಡೆಯಿಂದ ಇಲ್ಲಿ ಬೇರೆ ಜಿಲ್ಲೆದವರಾಗಲಿ ಬೇರೆ ರಾಜ್ಯದವರಾಗಲಿ ಯಾರು ಬರೋದಿಲ್ಲ.
ಹ್ಞೂ ಹಾಂ
ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ Karnataka ದಾಗ ಒಬ್ಬ ಮುಖಂಡರು ಫಾರೂಕ್ ಸಾಬ್ ಅಂತೇಳಿ ಮೌಲಾನ
ಹ್ಞೂ ಫಾರೂಕ್ ಮೌಲಾನ ಬರ್ತಾರೆ.
ಬರ್ತಾರೆ. ಅವರು ಒಂದು 2-3 ಸಮಾವೇಶ ನಡೆದಾಗ ಬಂದಿಲ್ಲ, ಅವರು ಆರಾಮಿಲ್ಲ.
ಹ್ಞೂ ಹ್ಞೂ ಸಂಭವ ಐತೆ.
ಬಂದರೆ ಬರ್ತಕ್ಕಂಥದ್ದು ನಾವು ಸಂಭವ ಇಟ್ಕೊಂಡಿವಿ.
ಹಾಂ,
ಬಂದರೆ ಒಳ್ಳೇದು, ಬರಲಿಲ್ಲ ಅಂದರೆ ಮತ್ತೆ ಆರಾಮಿರಲ್ಲ ಅವರು.
ಎಷ್ಟು ದಿವಸದಿಂದ ತಯಾರು ಮಾಡಿರಿ ಇದನ್ನೆಲ್ಲ?
ನಾವು ನಾವು ಇದು ತಯಾರಿ ಮಾಡಿರ್ತಕ್ಕಂಥದ್ದು ಒಂದು 15 ದಿನ ತಯಾರಿ ನಡೆದಿದೆ. ಎಲ್ಲ ಈ ಜಾಗ ಎಲ್ಲ ಭಾಳ ಜಾಲಿ ಎಲ್ಲ ಇದು ಇತ್ತು, ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಇಲ್ಲಿವರೆಗೆ ನಿನ್ನೆವರೆಗೆ ಮಾಡಿದ್ವಿ.
ಹಾಂ ಹಾಂ, ಹೌದು. ಹಾಂ, ಎಲ್ಲ ಮಸೀದಿಗಳಿಗೆ ಹೋಗಿ ಇನ್ವೈಟ್ ಮಾಡಿಬಿಟ್ಟು ಅವ್ರನ್ನೆಲ್ಲ ಕರ್ಕೊಂಬಂದು.
ಎಲ್ಲ ನಮ್ಮ ಮುಸ್ಲಮಾನ್ ಧರ್ಮದ ಮನೆ ಮನೆಗೆ ಆಗಲಿ, ಮಸೀದಿ ಪ್ರತಿಯೊಂದಲ್ಲಿ ಅವರಿಗೆ ನಾವು ಇನ್ವೈಟ್ ಮಾಡಿದ್ದೀವಿ.
ಹಾಂ ಹಾಂ,
ಬರ್ತಕ್ಕಂಥ ನಾವು ಭರವಸೆ ಎಲ್ಲರಿಂದ ಇದೆ, ಭರವಸೆ ಬರ್ತಾರೆ ಜನ
ಬರ್ತಾರೆ. ಇಸ್ಮಾಯಿಲ್ ಹಜರತ್,
ಹಾಂ ಬಂತು
ಇಲ್ಲಿ ಮೇನ್ ಮುಖ್ಯವಾಗಿ ಏನೇನು ಬಯಾನ್ ಏನು ಮಾಡ್ತಾರೆ, ಏನು ಮಾಡ್ತಾರೆ?
ಸರ್. ಇಲ್ಲಿ ಮುಖ್ಯವಾಗಿ ಇಲ್ಲಿ ಸಭೆ ಸೇರ್ತಕ್ಕಂಥ ಉದ್ದೇಶ ಏನಂತ ಹೇಳಿದರೆ,
ಹಾಂ
ಇದು ಇಸ್ಲಾಂ ಅಂತಕ್ಕಂಥ ಒಂದು ಪವಿತ್ರವಾದ ಹೆಸರಿನಲ್ಲಿ ಧಾರ್ಮಿಕ ಧರ್ಮದ ಬಗ್ಗೆ, ನಮ್ಮ ಇಸ್ಲಾಂ ಧರ್ಮದ ಬಗ್ಗೆ ನಾವು ಬಂದಿರತಕ್ಕಂಥ ಉದ್ದೇಶ ಏನಿಲ್ಲಿ, ನಾವು ಯಾವ ರೀತಿ ನಡ್ಕೋಬೇಕಿರಲಿ, ಯಾವ ರೀತಿ ಇರಬೇಕು ಮನುಷ್ಯನಾಗಿ, ಮನುಷ್ಯನ ಮೇಲಿರ್ತಕ್ಕಂಥ ಹಕ್ಕುಗಳು ಯಾವ ರೀತಿ ನಾವು ಪ್ರೀತಿ ಪ್ರೇಮ, ನಮ್ಮ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನುಡಿಗಳನ್ನು ಏನು ನುಡಿದಿದ್ದಾರೆ ಅದನ್ನು ನಮ್ಮ ಜೀವಮಾನದಲ್ಲಿ ಉದ್ದೇಶಪೂರ್ವಕವಾಗಿ ಅದನ್ನು ಅಳವಡಿಸಿಕೊಂಡು ನಮ್ಮನ್ನು ಜೀವನ ಬದಲಾವಣೆ ಮಾಡಿಕೊಂಡು ನಾವು ಒಳ್ಳೆತನ ನಮ್ಮಲ್ಲಿ ಮತ್ತು ನಮ್ಮ ಜನಗಳಲ್ಲಿ ಎಲ್ಲರಲ್ಲಿ ಪ್ರೀತಿ ಪ್ರೇಮ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯಾವ ರೀತಿ ಪಾಠ ಹೇಳಿ ಹೋಗಿದ್ದಾರೆ ಅದರ ಪ್ರಕಾರ ನಡ್ಕೊಂಡು ಬೇರೆಯವರು ಕೂಡ ಆ ಪಾಠ ನಾವು ಹೇಳ್ಬೇಕಂತಕ್ಕಂಥ ಇಷ್ಟದಲ್ಲಿ ಒಂದು ಅಭಿಪ್ರಾಯ ಪಟ್ಟು ಎಲ್ಲರ ಜೀವನದಲ್ಲಿ ಇಸ್ಲಾಂ ಧರ್ಮ ಬರಲಿ, ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಅನುಕೂಲವಾಗಿ ಜೀವನ ಮಾಡ್ಕೊಂಡು ಹೋಗಲಿ.
ಹಾಂ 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 ಹಾಂ
ಇದು ಜೀವನ ಶಾಶ್ವತ ಅಲ್ಲ. ಪ್ರೀತಿ ಪ್ರೇಮ ವಿಶ್ವಾಸ ಬಾಂಧವ್ಯ ಭಾಳ ವಿಶ್ವಾಸ ಅಂತಕ್ಕಂಥದ್ದನ್ನು ನಾವು ಇದನ್ನು ಜನಗಳಿಗೆ ನಾವು ಕಷ್ಟಪಟ್ಟು ಎಲ್ಲ ನಮ್ಮ ತಾಲೂಕಿನ ಜನ, ಆಮೇಲೆ 8 ತಾಲೂಕಿನ ಜನ ಇದ್ದಾರಲ್ಲ, ಅವ್ರ ಬಗ್ಗೆ ತಿಳುವಳಿಕೆ, ಧರ್ಮದ ಬಗ್ಗೆ ಒಳ್ಳೆಯ ನುಡಿಯನ್ನು ಹೇಳಿ ನಾವು ಈ ಧಾರ್ಮಿಕ ಇಸ್ಲಾಂ ಅಂತಕ್ಕಂಥ ಹೆಸರಿನಲ್ಲಿ ಅವ್ರನ್ನ ನಾವು ತಿಳುವಳಿಕೆ ಹೇಳ್ತಾ ಇದ್ದೀವಿ.
ಹಾಂ ಹ್ಞೂ. ಮತ್ತು ಇಲ್ಲಿ ಈ ಊರಲ್ಲಿ ಎಲ್ಲರೂ ಸಹಕಾರ ಕೊಡ್ತಾ ಇದಾರಲ್ಲ?
ಎಲ್ಲ.
ಎಲ್ಲ ಸಹಕಾರ ಕೊಡ್ತಾರೆ.
ಹಾಂ, ಅಂದರೆ ಎಲ್ಲ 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 ಮಸೀದಿಯವರು, ಎಲ್ಲ ಜನಾಂಗದವರು.
ಎಲ್ಲ ಮಸೀದಿ, ಎಲ್ಲ ಜನಾಂಗದವರು
ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ.
ಹೋದ ಸಲ ನೀವು ಮಾಡಿದ್ರಲ್ಲ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಎಲ್ಲ ಸಹಕಾರ ಕೊಟ್ಟಿದ್ರು.
ಹಾಂ
2016ರಲ್ಲಿ ನಾನು ಮಾಡಿದ್ವಲ್ಲ,
2010ರಲ್ಲಿ ಒಂದು ನಡೀತು,
ಹಾಂ,
16ರಲ್ಲಿ ಒಂದು
ಆಮೇಲೆ 16ರಲ್ಲಿ, ಇದು 2025ರಲ್ಲಿ ಮೂರು ಇದೇ ಜಾಗದಲ್ಲಿ ನಡೆದಿದೆ.
16ರಲ್ಲಿ. ಹಾಂ ಹಾಂ, ಎಲ್ಲರೂ ಹೆಂಗೆ ಸಹಕಾರ ಕೊಡ್ತಾರೆ? ಎಲ್ಲ ಜಾತಿ ಜನಾಂಗದವರು,
ಎಲ್ಲರೂ ಸಹಕಾರ ಕೊಡ್ತಾರೆ.
ನಮ್ಮ
ಎಲ್ಲ ಸಮಾಜದವರು ನಿಮಗೆ ಸಹಕಾರ ಕೊಡ್ತಾರೆ.
ಎಲ್ಲ ಸಮಾಜ ಅಂದರೆ ಈ ಜಾಗದಲ್ಲಿ 3 ಸಾರಿ ಇದು ಮೂರನೇದು ಪ್ರೋಗ್ರಾಮ್ ನಮ್ಮದು Ijthema.
ಹಾಂ ಹಾಂ ಹಾಂ
ಇದರಲ್ಲಿ ನಮ್ಮದು ಒಬ್ರದ್ದು ಯೂಸುಫ್ ಭಾಯ್ ಅಂತೇಳಿ ಅವ್ರದ್ದೊಂದು ಸ್ವಲ್ಪ ಹಿಂಗೆ ಜಾಗ ಇದೆ.
ಹಾಂ
ಎಂಟು ಜನರ ಜಾಗ ಇಲ್ಲಿ ಎಲ್ಲ ಬೇರೆ ಸಮಾಜದವರು ಅವ್ರು ಭಾಳ ನಮಗೆ ಸಹಕಾರ ಕೊಟ್ಟರು.
ಹಾಂ ಹಾಂ ಹಾಂ
ಅವರಿಗೆಲ್ಲ ಅವ್ರ ಆರೋಗ್ಯದಲ್ಲಿ ಅವ್ರ ಕುಟುಂಬದಲ್ಲಿ ಎಲ್ಲ ಶಾಂತಿ ನೆಮ್ಮದಿ ಅವರಿಗೆ ದಯಪಾಲಿಸಲಿ ಅಂತೇಳಿ ನಾವು ಅವ್ರಿಗೂ ನಾವು ಬೇಡ್ಕೊಂತೀವಿ.
ಶಾಂತಿ ಕೊಳ್ಳಿ, ಶಾಂತಿ ನೆಮ್ಮದಿ ಕೊಳ್ಳಿ ದೇವರು ಪರಮ
ಭಾಳ ನಮಗೆ ಈ ಒಂದು 8 ಜನರು ಅವ್ರು ನಮ್ಮ ಗೌಡ್ರದ್ದು ಇದೆ, ನಿಮ್ಮ ಅಣ್ಣವ್ರದ್ದು ಇದೆ, ಆಮೇಲೆ UK ಕೊಟ್ರೇಶ್ನವ್ರದ್ದು ಇದೆ.
ಹಾಂ ಹಾಂ ಯಾವ್ದು?
ಆಮೇಲೆ ಈಗ ನಮ್ಮ ಮಾಜಿ MLA ಆಗಿರ್ತಕ್ಕಂಥ ಹಾಲಿ ಅಧ್ಯಕ್ಷರು ಭೀಮನಾಯಕರ ಜಾಗ ಇದೆ, ಮತ್ತು ಅವ್ರ ಕಿಸ್ಕ ಜಾಗ ಯೂಸುಫ್ UK ಕೊಟ್ರೇಶ್ನವ್ರ ಜಾಗ ಇದೆ.
ಹಾಂ ಹಾಂ,
ಅವ್ರು ಎಲ್ಲರೂ ನೋಡ್ಬೇಕಂದ್ರೆ ನಮ್ಮ ಅಣ್ಣ ತಮ್ಮ
ಕೊಟೇಶನ್ ಮಾಡ್ಕೊಳ್ಳಿ.
ಗೌಡ್ರದ್ದು ಜಾಗ ಇದೆ ಅಲ್ಲ.
ಗೌಡ್ರ ಜಾಗ ಇದೆ,
ಗೌಡ್ರದ್ದು ಕೂಡ ಇದೆ, 4 ಗೌಡ್ರು ಅವರು.
ಸೊ ಇವರೆಲ್ಲರೂ ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಬಹಳ ಸಹಕಾರ ಕೊಡ್ತಾರೆ ಎಲ್ಲರೂ.
ನಮ್ಮ ನಮ್ಮ ಅಣ್ಣ ತಮ್ಮಿಗೆನ ಜಾಸ್ತಿ ಆಗಿ ನಮಗೆ ಅವರು ಸಹಕರಿಸ್ತಾರೆ, ಭಾಳ ಉಪಕಾರ.
ಹಾಂ ಹಾಂ ಸಹಕಾರ ಕೊಡ್ತಾರೆ. ಯಾಕಂದ್ರೆ ಎಲ್ಲರೂ ಸಹಕಾರ ಕೊಟ್ರೆ ಒಂದು ದೊಡ್ಡ ಸಮಾವೇಶ ಯಶಸ್ವಿ ಆಗೋದು
ಮೊದಲು
ವಿಶೇಷವಾಗಿ ಯಶಸ್ವಿ ಆಗ್ತಕ್ಕಂಥ
ಅಲ್ವಾ? ಅಲ್ಲ, ಈ ಊರಲ್ಲಿ ಎಲ್ಲರೂ ಅನ್ಯೋನ್ಯವಾಗಿದ್ದೀರಿ, ಎಲ್ಲರೂ ಸೇರಿ.
ಎಲ್ಲರೂ ಹೊಂದಾಣಿಕೆಯಿಂದ, ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಕೋಮು ಸೌಹಾರ್ದವಾಗಿ ಎಲ್ಲರೂ ಅನ್ಯೋನ್ಯವಾಗಿದ್ದೀವಿ, ಎಲ್ಲ ಚೆನ್ನಾಗಿ.
ಹಾಂ
ನಾವು ಈಗ ಎರಡು ಟೈಮ್ ಮಾಡಿದ್ವಲ್ಲ, ಮೂರನೇ ಟೈಮು ನಾವು ಜಾಗ ಕೇಳಕ್ಕೆ ಹೋದರೆ ನೀವು ಎರಡು ಟೈಮ್ ಮಾಡಿದಿರಿ, ಸರಳವಾಗಿ ಮಾಡ್ರಿ, ನೀವು ಮಾಡಲೇಬೇಕನ್ನೋ ಮಾತು ಅದನ್ನು ಹೇಳಿದ್ರು.
ಹಾಂ ಎರಡು ಸಲ ಮಾಡಿದ್ರು ಯಾವುದೇ ರೀತಿಯಿಂದ
ಸಂತೋಷದಿಂದ ಜಾಗ ನಮ್ಗೆ ಕೊಟ್ಟಿದ್ದಾರೆ.
ಭಾಳ ಅವ್ರದ್ದು ಉಪಕಾರ ಆಯ್ತು
ತೊಂದರೆ, ಪ್ರಾಬ್ಲಮ್, ಗಲಾಟೆ ಏನೂ ಆಗಿಲ್ಲ.
ಯಾವ್ದು ಎಂಥದಿಲ್ಲ.
ಏನಾಗಿಲ್ಲ.
ಎಲ್ಲ ನೀವು ನೀವೇ ಅದನ್ನ ಸಾಲ್ವ್ ಮಾಡ್ಕೊಂಡ್ಬಿಟ್ಟಿದ್ರಿ ಏನಾದ್ರೂ ಅದ್ರಲ್ಲಿ.
ನಮಗೆ. ಪೊಲೀಸ್ ಸೆಕ್ಯೂರಿಟಿಗಳು ಭಾಳ ಅವ್ರು ನೋಡಿ, ಅವ್ರು ಕೂಡ ಪೊಲೀಸರು ಕೂಡ ನಮಗೆ ಸೆಕ್ಯೂರಿಟಿ ಭಾಳ ಕಡಿಮೆ ಇದರಲ್ಲಿ ನಿಮ್ಮ ಕೆಲಸ
ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಬೆಳಗ್ಗೆ CPI ಸಾಹೇಬರು ಬಂದು ಹೋಗಿದ್ರು.
ಬಂದಿದ್ದಾರೆ, ಬೆಳಗ್ಗೆ ಬಂದಿದ್ದಾರೆ.
ಹಾಂ ಅಲ್ವಾ?
ಮತ್ತು ಎಕ್ಸ್ಪೆಷಲಿ
ಈ ನೋಟ ಎಲ್ಲ ನೋಡಿ ಬಹಳ ಹೊಗಳು ಹೋದ್ರು ಅವರು.
ಹ್ಞೂ ಹ್ಞೂ
ವಿಶೇಷವಾಗಿ ನಮ್ಮ ಊರಿನ, ನಮ್ಮ ತಾಲೂಕಿನ
ಶಾಂತಿ ರೀತಿಯಿಂದ ಮಾಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಅಭಿಪ್ರಾಯವನ್ನು ಕೊಟ್ಟು ಹೋಗಿದ್ದಾರೆ.
ಹಾಂ
ಎಲ್ಲ ಜನಾಂಗದವರಿಗೆ ಅಲ್ಲಪಾಕ್ ಒಳ್ಳೆತನಾಗಿ ಶಾಂತಿ ನೆಮ್ಮದಿಯಾಗಿ ಅವರು ಜೀವನ ಎಲ್ಲ ಸಾಗಿಸ್ಲಿ ಅಂತೇಳಿ ಎಲ್ಲರ ಬಗ್ಗೆ ನಾವು ಹಾರೈಸ್ತೀವಿ.
ಹಾಂ ಹಾಂ.
हाथ लगाओ, कोई अमल हमसे नागा ना हो। मेरे दोस्तों, हर अमल यहाँ कोई सियासी बात नहीं होती, कोई दुनिया की बात नहीं होती, कोई उधर उधर की बात नहीं होती, कोई मजाक की बातें नहीं होते। बस अल्लाह के रसूल की बातें, दीन की बातें, नमाजें, जिक्र, तालीम, दुआएं, सीखना सिखाना, ये अमल, ये एक मस्जिद का बदल, ये Ijthema का पंडाल है, ये मस्जिद का बदल है। तो अल्लाह ने यहाँ लाया है, तो इस वक्त को उसूल करो जी। आज का दिन तो मगरिब के बाद आज का दिन गुजर जाएगा और कल का एक दिन है। हमारे हर मजलिस में पूरी फिक्रों के साथ रहें। हर लम्हा हमारे लिए बड़ा कीमती है, हर लम्हा हमारे लिए बड़ा कीमती है। इन लम्हात को मेरे दोस्तों आमाल के जरिए से अपने आप को कीमती बनाओ और फिर अल्लाह से अपना ताल्लुक मजबूत जोड़ो, अल्लाह से करीब हो जाओ, अल्लाह से करीब हो जाओ। अल्लाह के खजाने में कमी नहीं है। अल्लाह से अपनी दोस्ती मजबूत करो, दूर नहीं, अल्लाह से दोस्ती अपनी मजबूत करो। उस मौके पे जो मांगेंगे अल्लाह तुम्हारी दुआओं को कबूल कर, क्यों ये मेरा दोस्त मांग रहा है। अल्लाह अकबर।